Yatnal ಮುಖವಾಡ ಅನಾವರಣ, ವೈಯಕ್ತಿಕ ಹಿತಾಸಕ್ತಿಗಾಗಿ ರಾಜಕಾರಣ. ಇವರು ಕನ್ನಡಿಗರ ಪರವೋ ಕೇಂದ್ರದ ಪರವೋ? ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ BJP ಶಾಸಕ. ಇವರಿಗೆ ಹೈಕಮಾಂಡ್ ನೋಟಿಸ್ ಕೊಟ್ಟ ಬೆನ್ನಲ್ಲೇ ಕಳೆದ 20 ದಿನಗಳಿಂದ ಮಾಧ್ಯಮಗಳಿಂದ ಅಂತರ ಕಾಯ್ದುಕೊಂಡಿದ್ರು. ಆದರೆ ಬಜೆಟ್ ಅಧಿವೇಶನದಲ್ಲಿ ದಿಢೀರ್ ಪ್ರತ್ಯಕ್ಷವಾಗಿ ಮತ್ತೆ ಮಾಜಿ ಸಿಎಂ bsy ಮತ್ತು BJP ರಾಜ್ಯಾಧ್ಯಕ್ಷರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ Siddaramaiah ಮಂಡಿಸಲಿರುವ ಬಜೆಟ್ ಬಗ್ಗೆಯೂ ಕಿಡಿಕಾರಿದ್ದಾರೆ. ಹಾಗಾದ್ರೆ ಯತ್ನಾಳ್ ಮಾತುಗಳಲ್ಲಿರುವ ಸತ್ಯ ಎಷ್ಟು? ಇವರದ್ದು ವೈಯಕ್ತಿಕ ಹಿತಾಸಕ್ತಿಗಾಗಿ ರಾಜಕಾರಣವಾ ಇಲ್ಲ ಕನ್ನಡಿಗರ ಪರ ರಾಜಕಾರಣವಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇದೇ ಮಾರ್ಚ್ 7ರಂದು Siddaramaiah ರಾಜ್ಯ ಬಜೆಟ್ ಮಂಡಿಸಲಿದ್ದಾರೆ. ಈ ಬಜೆಟ್ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತೇಳಿ ಯತ್ನಾಳ್ ಅವರನ್ನ ಮಾಧ್ಯಮಗಳು ಕೇಳಿದ್ದಕ್ಕೆ ಯತ್ನಾಳ್ ಅವರು ಉತ್ತರಿಸಿದ್ದು ಹೀಗೆ.
ನಾವು ಏನು ಅಲ್ಲಿ ರೊಕ್ಕನೇ ಇಲ್ಲ, ಏನು ಎಕ್ಸ್ಪೆಕ್ಟೇಷನ್ ಇಟ್ಕೋದು? ಬರೀ ಗ್ಯಾರಂಟಿ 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 ಎಲ್ಲ ಸುಳ್ಳು ಆಶ್ವಾಸನೆ ಕೊಡ್ತಾರೆ ಅಷ್ಟೇ. ಯಾವ ಹೋದ ಬಜೆಟ್ನಲ್ಲಿ ಏನು ಅನೌನ್ಸ್ ಮಾಡಿದರು ಅವು ಇಂಪ್ಲಿಮೆಂಟ್ 70% ಆಗ್ಯಾವ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಈ ಮಾತುಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ. ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ಹಣವೇ ಇಲ್ವಂತೆ, ಬರೀ ಗ್ಯಾರಂಟಿಗಳಿಗೆ ಹಣ ಖರ್ಚಾಗ್ತಿದೆ ಅಂತ ಹೇಳುತ್ತಿದ್ದಾರೆ. Siddaramaiah ಬರೀ ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಾರಷ್ಟೇ. ಹೋದ ಬಜೆಟ್ನಲ್ಲಿ ಏನು ಅನೌನ್ಸ್ ಮಾಡಿದ್ರು ಅವುಗಳಲ್ಲಿ 70% ಇನ್ನೂ ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಯತ್ನಾಳ್ ಅವರ ಈ ಮಾತುಗಳಲ್ಲಿ ಸತ್ಯವಿದೆ. ಆದ್ರೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡೇ ಇಲ್ಲ, ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ. ಇದೇ ಮಾತನ್ನ ಯತ್ನಾಳ್ ಸಾಹೇಬ್ರು ಕೇಂದ್ರ ಬಜೆಟ್ ಬಗ್ಗೆಯೂ ಹೇಳ್ತಾರ. modi ಸರ್ಕಾರದ ಬಜೆಟ್ನಲ್ಲಿ ರಾಜ್ಯಕ್ಕೇನು ಕೊಡುಗೆ ಕೊಟ್ಟಿದ್ದಾರೆ? ಕೇಂದ್ರ ಸರ್ಕಾರದ ಖಜಾನೆಯಲ್ಲಿ ಹಣ ಇದೆಯಾ? ಕೇಂದ್ರದ ಆರ್ಥಿಕ ಸ್ಥಿತಿ ಅತ್ಯಂತ ಸದೃಢವಾಗಿದೆಯಾ? ಅಮೆರಿಕದ ಡಾಲರ್ ಮುಂದೆ ಭಾರತದ ರೂಪಾಯಿ ಅದೇಕೆ ಮಂಡಿಯೂರ್ತಿದೆ? ಪೆಟ್ರೋಲ್ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆಗಳು ಅದೇಕೆ ಗಗನಕ್ಕೇರುತ್ತಿವೆ? modi ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟೇ ಇಲ್ವಾ? ವಿದೇಶಗಳಲ್ಲಿರೋ ಕಪ್ಪು ಹಣ ಭಾರತಕ್ಕೆ ತರ್ತೇವಿ ಅಂತೇಳಿದ್ರು modi. ಆದ್ರೆ 11 ವರ್ಷ ಕಳೆದ್ರೂ ಅದ್ಯಾಕೆ ತಂದಿಲ್ಲ? ಹಾಗೇನೆ ವಿದೇಶಗಳಲ್ಲಿರೋ ಕಪ್ಪು ಹಣ ದೇಶಕ್ಕೆ ತಂದ್ರೆ ದೇಶದ ಬಡವರ ಖಾತೆಗಳಿಗೆ ತಲಾ 15ರಿಂದ 20 ಲಕ್ಷ ರೂಪಾಯಿ ಹಾಕಬಹುದು ಅಂತ ಹೇಳಿದ್ರು. ಆದ್ರೆ ಅದು ಕೂಡ ಈಡೇರಿಲ್ಲ. ಯತ್ನಾಳ್ ಅವರೇ, ಇದು modi ಅತಿ ದೊಡ್ಡ ಬಂಡಲ್ ಅಲ್ವಾ? ಈ ಬಗ್ಗೆ ನೀವು ಯಾವತ್ತಾದ್ರೂ ರಿಯಾಕ್ಟ್ ಮಾಡಿದ್ದೀರಾ? 2019ರ ಲೋಕಸಭಾ ಚುನಾವಣೆ ವೇಳೆ ಕೇಂದ್ರ BJP ಪ್ರಣಾಳಿಕೆಯಲ್ಲಿ ರೈತರ ಆದಾಯ ಡಬಲ್ ಮಾಡುವುದಾಗಿ ಘೋಷಿಸಿದ್ರು. ಹಾಗೇನೆ ದೇಶದ ಎಲ್ಲರಿಗೂ ಸುಸಜ್ಜಿತ ಮನೆಗಳನ್ನ ಕಟ್ಟಿಸಿಕೊಡೋದಾಗಿ ಕೇಂದ್ರ BJP ಅನೌನ್ಸ್ ಮಾಡಿತ್ತು. ಈ ಭರವಸೆಗಳು ಈಡೇರಿವೆಯಾ? ಇವೆಲ್ಲ ಬಂಡಲ್ ಭರವಸೆಗಳಲ್ವಾ? ಹಿಂದೂ ಹುಲಿ ಅಂತೇಳಿ ಬಿಂಬಿಸಿಕೊಳ್ಳೋ ಯತ್ನಾಳ್ ಅವರಿಗೆ ಇವು BJPಯ ಸುಳ್ಳು ಆಶ್ವಾಸನೆಗಳು ಅಂತ ಅನ್ಸೋದಿಲ್ವಾ? ಈ ಬಗ್ಗೆ ಅದ್ಯಾಕೆ ಇವರು ತುಟಿಕ್ ಪಿಟಿಕ್ ಅಂತಿಲ್ಲ? ಇನ್ನ modi ಅಚ್ಚೆ ದಿನ ಆಯಿಗ ಅಂತ ಹೇಳಿದ್ರು. ಆದ್ರೆ ದಶಕ ಕಳೆದ್ರು ಇನ್ನೂ ಅಚ್ಚೆ ದಿನ ಬರ್ಲಿಲ್ಲ. ಅಡ್ಡಡ್ಡ ಉದ್ದುದ್ದ ಬುಲೆಟ್ ಟ್ರೈನ್ ಬಿಟ್ರು. ಅದು ಕೇಂದ್ರ modi ಸರ್ಕಾರದ ಅತಿ ದೊಡ್ಡ ಸುಳ್ಳು ಭರವಸೆ ಅಲ್ವಾ? ಇದೆಲ್ಲ ಹೋಗ್ಲಿ, ರಾಜ್ಯ congress ಸರ್ಕಾರಕ್ಕೆ ಬುದ್ಧಿ ಇಲ್ಲ, ಗ್ಯಾರಂಟಿ ಅನೌನ್ಸ್ ಮಾಡಿ ದುಡ್ಡು ಖಾಲಿ ಮಾಡ್ಕೊಂಡಿದೆ ಅಂತ ಅಂದ್ಕೊಳ್ಳೋಣ.
ಆದ್ರೆ ಕೇಂದ್ರ BJP ಸರ್ಕಾರಕ್ಕೇನಾಗಿದೆ? ಅದೇಕೆ ಉತ್ತರ ಭಾರತದ BJP ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ modi ಗ್ಯಾರಂಟಿಗಳನ್ನು ಘೋಷಿಸಿದ್ದಾರೆ? ಅದರ ಬಗ್ಗೆ ಯತ್ನಾಳ್ ಸಾಹೇಬ್ರು ಅದೇಕೆ ತುಟಿಕ್ ಪಿಟಿಕ್ ಅಂತಿಲ್ಲ? ರಾಜ್ಯದಲ್ಲಿ siddaramaiah ಸರ್ಕಾರ ಗ್ಯಾರಂಟಿ ಕೊಟ್ರೆ ಖಜಾನೆಯಲ್ಲಿ ದುಡ್ಡಿಲ್ಲ, ಆದ್ರೆ BJP ಆಡಳಿತವಿರೋ ರಾಜ್ಯಗಳಲ್ಲಿ BJP ಗ್ಯಾರಂಟಿಗಳನ್ನ ಕೊಟ್ರೆ ಆ ರಾಜ್ಯಗಳಲ್ಲಿ ಆರ್ಥಿಕತೆ ಸಮೃದ್ಧವಾಗಿರುತ್ತಾ? ಕೇಂದ್ರ BJP ಬಿಟ್ಟಿ ಯೋಜನೆಗಳನ್ನು ಘೋಷಿಸಿದ ದೇಶದ ಹಲವು ರಾಜ್ಯಗಳು ದಿವಾಳಿಯಾಗೋದಿಲ್ವಾ? ಇನ್ನ ಕೇಂದ್ರ modi ಸರ್ಕಾರದ ಖಜಾನೆ ಸದೃಢವಾಗಿದೆಯಾ? ಹಾಗಾದ್ರೆ ಕಳೆದ 11 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಬರೋಬ್ಬರಿ 157 ಲಕ್ಷ ಕೋಟಿ ರೂಪಾಯಿ ಸಾಲ ಯಾಕೆ ಮಾಡ್ತೋ? ಯತ್ನಾಳ್ ಸಾಹೇಬ್ರೆ, ಯಾವತ್ತಾದ್ರೂ ಈ ಬಗ್ಗೆ ಪ್ರಶ್ನೆ ಮಾಡಿದ್ದೀರಾ? ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೀವಿ, ಹೀಗಾಗಿ ರಾಜ್ಯ ಸರ್ಕಾರ ಪ್ರತಿ ವರ್ಷ 4.5 ಲಕ್ಷ ಕೋಟಿ ರೂಪಾಯಿಗಳನ್ನ ತೆರಿಗೆ ರೂಪದಲ್ಲಿ ಕೇಂದ್ರಕ್ಕೆ ಪಾವತಿಸುತ್ತೆ. ಆದ್ರೆ ಕರ್ನಾಟಕಕ್ಕೆ ವಾಪಸ್ ಬರ್ತಾ ಇರೋದೆಷ್ಟು? ಕೇವಲ 55,000 ಕೋಟಿ ರೂಪಾಯಿ. ರಾಜ್ಯದ ಜನ ನೆರೆ ಬರ ಸಂಕಷ್ಟದಲ್ಲಿದ್ರೂ ಕನಿಷ್ಠ ಪರಿಹಾರ ಬಿಡುಗಡೆ ಮಾಡದ ಕೇಂದ್ರ BJP ಬಗ್ಗೆ ನೀವ್ಯಾಕೆ ದನಿ ಎತ್ತಲ್ಲ? ಅಸಲಿಗೆ ಯತ್ನಾಳ್ ಅವರಿಗೆ ಬೇಕಾಗಿರೋದೇನೋ? ರಾಜ್ಯ BJPಯಲ್ಲಿ ಪ್ರಭಾವಿ ಹುದ್ದೆಯ? ಅದಕ್ಕಾಗಿಯೇ BS Yediyurappa ಮತ್ತು ಅವರ ಪುತ್ರ BY Vijayendra ಅವರನ್ನ ಹೀಯಾಳಿಸುತ್ತಿದ್ದಾರಾ? ಹಿಂದೂ ಹುಲಿ ಅಂತ ಅನ್ನಿಸಿಕೊಳ್ಳೋದಕ್ಕಾಗಿ ಅನ್ಯ ಧರ್ಮಗಳನ್ನ ವಿನಾಕಾರಣ ನಿಂದಿಸುತ್ತಿದ್ದಾರಾ? ಸಚಿವ ದಿನೇಶ್ ಗುಂಡೂರಾವ್ ಅವರ ಪತ್ನಿ ವಿಚಾರದ ಕೇಸ್ನಲ್ಲಿ ಹೈಕೋರ್ಟ್ ಯತ್ನಾಳ್ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದು ಮರೆತು ಹೋಯ್ತಾ? ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಯತ್ನಾಳ್ ಅವರ ನಡೆ ಮತ್ತು ನುಡಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.